ಇಲ್ಲಿ ದಾಸವಾಳದ ಎಲೆಯನ್ನು ಕೊಯ್ತಿದ್ದೇನೆ, ನಮ್ಮ ಮನೆಯಲ್ಲಿದ್ದಂಥ ದಾಸವಾಳದ ಎಲೆ. ಸೊ ನಾನು ಫಸ್ಟ್ ಮಂತ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಅವನಿಗೆ ಹುಷಾರಿರಲಿಲ್ಲ. ಸೊ ಹಾಗೆ
ಹ್ಞೂ ಕರೆಕ್ಟ್.
ಫೈನಲಿ ನಾವು ಈ ರೀತಿ ಡೆಕೋರೇಷನ್ ಮಾಡಿದ್ವಿ, ಸಿಂಪಲಾಗಿ ಮಾಡಿದ್ದು. ಸೊ ಸಿಂ
ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಅಂತ ಹೇಳಿದರೆ ಹಸಿಮೆಣಸು ಸ್ವಲ್ಪ ಒಂದು ಹಾಕಿದ್ದೇನೆ. ಮತ್ತು ಒಂದು ಹೊತ್ತಿಗೋಸ್ಕರ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ನೋಡೋಣ ಹೇಗೆ ಬರ್ತದೆ ಅಂತ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ಕೂಡ ಡಿಫ್ರೆಂಟಾಗಿ ನನಗೆ ಇಷ್ಟ ಆಯಿತು, ತುಂಬ ತುಂಬ ಇಷ್ಟ ಆಯಿತು ಇದು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಾನಿವತ್ತು ರಾಯನ್ದು ಟೂ ಮಂತ್ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಮಂತ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಅವನಿಗೆ ಹುಷಾರಿರಲಿಲ್ಲ. ಸೊ ಹಾಗೆ ಫಸ್ಟ್ ಮಂತಿದು ಕ್ಯಾನ್ಸಲ್ ಆಯಿತು, ಅದಕ್ಕೆ ಇವರ ಹತ್ರ ಹೇಳಿ ಎಡಿಟ್ ಮಾಡಿಸಿದೆ. ಸೊ ಇವತ್ತು ಟೂ ಮಂತದ್ದು ಫೋಟೋ ಮಾಡಿಸೋಣ, ಫೋಟೋಶೂಟ್ ಮಾಡಿಸೋಣ ಅಂತ. ಸೊ ಎಲ್ಲ ರೆಡಿ ಮಾಡಬೇಕಲ್ಲ, ಯಾವುದರಲ್ಲಿ ಮಾಡಬೇಕಂತ ಆಲೋಚಿಸುವಾಗ ಒಮ್ಮೆ ನಾನು ಅಂದ್ಕೊಂಡೆ ಇದರಲ್ಲಿ ವೀಳ್ಯದೆಲೆಯಲ್ಲಿ ಮಾಡೋಣ ಅಂತ.
ಏತ್ ಮಲ್ಲ ಏತ್ ಮಲ್ಲ
Yeah
ಮತ್ತು ವೀಳ್ಯದೆಲೆ ಸ್ವಲ್ಪ ದೂರದ ಮನೆಯಲ್ಲಿ ಉಂಟು, ಅಲ್ಲಿಂದ ತಗೊಬರಬೇಕಲ್ಲ, ಅದಕ್ಕೋಸ್ಕರ ಮತ್ತು ದಾಸವಾಳದ ಎಲೆಯಲ್ಲಿ ಮಾಡೋಣ ಅಂತ ಐಡಿಯಾ ಬಂತು.
ಬಾಳೆಗ್
ಹಾಗೆ ನಾನಿಲ್ಲಿ ದಾಸವಾಳದ ಎಲೆಯನ್ನು ಕೊಯ್ತಿದ್ದೇನೆ. ಸೊ ಇದರಲ್ಲಿ ಐಡಿಯಾ ಮಾಡಿದೆ ಮಾಡೋಣ ಅಂತ. ಸಿಂಪಲಾಗಿ ನಮ್ಮ ಮನೆಯಲ್ಲಿ ನಾವೇ ಫೋಟೋ ತೆಗೆಯೋದು, ಅಂದರೆ ಒಂದು ಮೆಮೊರೀಸಿಗೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ. ಸೊ ಹಾಗೆ ಇಲ್ಲಿ ದಾಸವಾಳದ ಎಲೆಯನ್ನು ಕೊಯ್ತಿದ್ದೇನೆ, ನಮ್ಮ ಮನೆಯಲ್ಲಿದ್ದಂಥ ದಾಸವಾಳದ ಎಲೆ. ಸೊ ನಾನು ಸೈಜ್ ಕೂಡ ಯಾ ಒಂದೇ ಸೈಜಲ್ಲಿ ತೆಗಿತಿದ್ದೇನೆ, ಯಾಕಂತೇಳಿದರೆ ಅದು ಟೂ ಬರೆಯುವಾಗ ಒಂದೇ ಸೈಜಲ್ಲಿ ಇರಬೇಕಲ್ಲ, ಅದಕ್ಕೋಸ್ಕರ ಒಂದೇ ಸೈಜ್ದಲ್ಲಿ ಎಲೆಯನ್ನು ಹುಡುಕಿ ಹುಡುಕಿ ತೆಗಿತಿದ್ದೇನೆ.
ಏತ್ ಬೋಡ ಒಂದು
ಟ್ವೆಂಟಿ ವಾಡ
ಟ್ವೆಂಟಿ
ಟೆನ್ ಯಾವ ಏತಾನ್
ಫೋರ್ಟೀನ್ ಟ್ವೆಂಟಿ ಕೊಯ್ತಾನೆ ಮಲ್ಲ ಇರಬೋಡ ಒಟ್ಟೆ
వచ్చి ಸೇಮ್ ಸೈಜ್ ಉಪ್ಪ ಫೋರ್ ಚಂಚಿ ಅಂಗಿಗೆ ತಾಗಂದೆ.
ನೈಸ್ ಉಂಟು, ನೈಸ್
ಹ್ಮ್.
ವಾಯ್ಸ್ ಯಾವ
ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿ ಇಲ್ಲಿ ಫೋಟೋಶೂಟಿಗೆಲ್ಲ ರೆಡಿ ಮಾಡ್ತಿದ್ದೇವೆ. ಮಗುನ ಬೆಳಗ್ಗೆ ಬೇಗ ಸ್ನಾನ ಎಲ್ಲ ಮಾಡಿಸಿ ಅವನನ್ನು ಮಲಗಿಸಿದ್ವಿ. ಆನಂತರ ಅವನೆದ್ದ ತಕ್ಷಣ ಮಾಡೋಣ ಅಂತ ಅವನು ಹೇಳುವಾಗ ಲೇಟಾಗಿತ್ತು. ಆನಂತರ ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ವಿ. ನಂತರ ಇಲ್ಲಿ ನಾವಿಲ್ಲಿ ಫೋಟೋಶೂಟಿಗೆಲ್ಲ ರೆಡಿ ಮಾಡ್ತಿದ್ದೇವೆ.
ಟೋಲ ಟೋಲ ಪಂಪೆ ಊರು ಮೋಲ ಮೋಲ ಮಂಪಿಯೆ ಊರು ಅಂಕಲ್ ಚಾಲ ಮಂಪಿಯ ಚುಂಚು ಪೂರ ಚುಂಚು ಪೂರ ಅಂಕಲ್ ಬೊಚ್ಚ ಬೊಚ್ಚ
ಚೂರು ಚೂಪ್ ಬರಡಾಗಂದು ಇಂಚ ಇಂಚ
ಮೂರೆಟ್ಟು ಮೂರು ಸೋಪುಡು ಚೇಚ ಸೋಪುಡು ಚೇಚ ಪತ್ತರ ಕೈಟ್
ಹ್ಞೂ ಈ ಶೋಕ್ ಬಂದಿದ್ದಲ್ಲ ಮಸ್ತ್ ಉಂದಾಣ ಅಂದು ತಿರ್ತು ಬತ್ತನ ತುಲಗೆ ಒಂಜಿಗೆಪ್ಪು. ಹಾಂ
ನಮ್ಮ ಒನಸ್ ಮಲ್ತಾಯಿನಿ ಕೊರ್ನೆ ದಾಯಗ ಒಂಜರಂಟಿ
ಹ್ಞೂ ಕರೆಕ್ಟ್ ಉಂಟು.
ಕುಂಪಿ
ಮುಲ್ಪ ಬೋಡ ಅದು ಖಾಲಿ ತೀಯವ ಮುಲ್ಪ ಇಂಚ
ಸೈಡ್ ದಿಕ್ಕನ
ಸೈಡ್ಗೆ ಪನೆ ಜನ ಸಿಂಪಲ್ ತೋಜುಂಡತ ಇಂಚ ಅಲ್ತನ ಸರಿ ಬರ್ಪುಂಡಲ್ಲ. ಚೂರು.
ದೊಡ್ಡಮ್ಮ ಬಾರಿ ಗಿರತ್ ನಾನು ಒಂಜಿ ತಿಂಗಳ್ದ ಮಲ್ಪುಲಿಗೆ ಒಂಜಿ ತಿಂಗಳ್ದ ಮಲ್ಪುಲಿಗೆ.
ಸೊ ಫೈನಲಿ ನಾವು ಈ ರೀತಿ ಡೆಕೋರೇಷನ್ ಮಾಡಿದ್ವಿ, ಸಿಂಪಲಾಗಿ ಮಾಡಿದ್ದು. ಸೊ ಸಿಂಪಲ್ ಅಂದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಅವನನ್ನು ಹೀಗೆ ಮಲಗಿಸಿ ಫೋಟೋಸ್ ಎಲ್ಲ ತೆಗೆದ್ವಿ. ಸೊ ನಾನೀಗ ಸಾಯಂಕಾಲದಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಎಗ್ ಮಸಾಲ ಮಾಡೋಣ ಅಂತ. ಮಧ್ಯಾಹ್ನಕ್ಕೆ ಪದಾರ್ಥ ಖಾಲಿ ಆಯಿತು, ಈಗ ಸಾಯಂಕಾಲಕ್ಕೆ ಏನಿಲ್ಲ ಪದಾರ್ಥ. ಸೊ ಅಮ್ಮ ಮಗುನ ನೋಡ್ಕೊಳ್ತಿದ್ದಾರೆ. ನಾನು ಸ್ವಲ್ಪ ಎಗ್ ಮಸಾಲ ಮಾಡೋಣ ಅಂತ ಇಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಇನ್ನು ಎಗ್ ಮಸಾಲ ಸ್ವಲ್ಪ ಮಾಡ್ತೇನೆ ರಾತ್ರಿಗೆ, ರಾತ್ರಿ ಆಗುವಷ್ಟು ಮಾತ್ರ. ನಾಳೆ ಬೇರೆ ಬೆಳಗ್ಗೆ ಬೇರೆ ಪದಾರ್ಥ ಮಾಡಲಿಕ್ಕಾಗ್ತದಲ್ಲ, ಸೊ ಹಾಗೆ. ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಅಂತ ಹೇಳಿದರೆ ಹಸಿಮೆಣಸು ಸ್ವಲ್ಪ ಒಂದು ಹಾಕಿದ್ದೇನೆ. ಮತ್ತು ಚಿಲ್ಲಿ ಪೌಡರೆಲ್ಲ ಹಾಕಬೇಕಲ್ಲ, ಸೊ ಖಾರ ಆಗ್ತದೆ, ಅದಕ್ಕೋಸ್ಕರ ಒಂದು ಹಾಕಿದ್ದೇನೆ. ಇನ್ನು ರೆಡಿ ಮಾಡಬೇಕೀಗ. ಮೂರು ಎಗ್ ಬೇಯಿಸಿಟ್ಟಿದ್ದೇನೆ, ಯಾಕೆಂದರೆ ನಾವು ಇರೋದು ಮೂರು ಜನ ಅಲ್ಲ, ರಾತ್ರಿ ಹೊತ್ತಿಗೆ ಮಾತ್ರ ಅಲ್ಲ, ಸೊ ಅದಕ್ಕೋಸ್ಕರ ಮೂರು ಎಗ್ ಕೂಡ ಬೇಯಿಸಿ ಇಲ್ಲಿ ಇಟ್ಟಿದ್ದೇನೆ. ಇನ್ನೆಲ್ಲ ಫ್ರೈ ಎಲ್ಲ ಮಾಡಲಿಕ್ಕುಂಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ಟೆಲ್ಲ ಮಾಡಲಿಕ್ಕುಂಟು. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ಅಂತ ಹೇಳಿದರೆ ನಾವು ಮಸಾಲೆ ಎಲ್ಲ ಹಾಕಿ ಮಾಡ್ತೇವಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಒಂಥರ ಎಗ್ ಬುರ್ಜೀಸ್ ಎಲ್ಲ, ಎಗ್ ಕರೀಸ್ ಎಲ್ಲ ಆ ಥರ ಮಾಡೋಣ ಅಂತ ಒಂದು ವೀಡಿಯೋ ನೋಡಿದ್ದೆ ಫೇಸ್ಬುಕ್ಕಲ್ಲಿ. ಸೊ ಆ ರೀತಿ ಮಾಡೋಣ ಅಂತ ಈಗ ಟ್ರೈ ಮಾಡಬೇಕು. ನಾವು ಯಾವತ್ತೂ ಅದೇ ಥರ ತಿಂದರೆ ಉಂಟಲ್ಲ, ಅಷ್ಟೊಂದು ರುಚಿ ಬರೋದಿಲ್ಲ. ಸ್ವಲ್ಪ ಬೇರೆ ಬೇರೆ ಟ್ರೈ ಮಾಡಬೇಕು. ಇದು ಒಂದು ಹೊತ್ತಿಗಾದರೂ ಓಕೆ, ಅಂದರೆ ನಮಗೆ ಒಂದು ಲಂಚಿಗೆಲ್ಲ ಇದ್ದರೆ, ಬ್ರೇಕ್ಫಾಸ್ಟಿಗೆಲ್ಲ ಏನಾದರೂ ಚಪಾತಿ ಎಲ್ಲ ಇದ್ದರೆ ಈ ಥರ ಎಲ್ಲ ಮಾಡಿ ತಿನ್ಬೋದು. ಅಂದರೆ ದಿವಸಕ್ಕೆಲ್ಲ ಇದ್ದರೆ ಆಗೋದಿಲ್ಲ. ಸೊ ಇದೊಂದು ಒಂದು ಹೊತ್ತಿಗೋಸ್ಕರ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ನೋಡೋಣ ಹೇಗೆ ಬರ್ತದಂತ.
ನಾನಿಲ್ಲಿ ಸ್ವಲ್ಪ ಚಕ್ಕೆ ಮತ್ತು ಲವಂಗ ತಗೊಂಡಿದ್ದೇನೆ. ಅಂದರೆ ಗರಂ ಮಸಾಲೆ ಪೌಡ್ರ್ ಕೂಡ ಹಾಕ್ತೇನೆ, ಆದರೆ ಸ್ವಲ್ಪ ಇದು ಕೂಡ ಇರಲಿ ಅಂತ, ಇದು ಫ್ಲೇವರ್ ಇರಲಿ ಅಂತ ಸ್ವಲ್ಪ ಹಾ ಸ್ವಲ್ಪ ಹಾಕೋಣ ಅಂತ ಇದನ್ನೆರಡು ಕೂಡ ಹಾಕ್ತೇನೆ ಈಗ. ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಮತ್ತು ಕರಿ ಲೀವ್ಸ್ ಸ್ವಲ್ಪ ಹಾಕ್ತಿದ್ದೀನಿ. ಆನಂತರ ಈರುಳ್ಳಿ ಹಾಕ್ತಿದ್ದೇನೆ. ಸ್ವಲ್ಪ ಹಸಿಮೆಣಸುಂಟು, ಅಂದರೆ ನಾನು ಚಿಲ್ಲಿ ಪೌಡ್ರ್ ಹಾಕ್ತೇನಲ್ಲ, ಅದಕ್ಕೋಸ್ಕರ ಹಸಿಮೆಣಸು ಸ್ವಲ್ಪ ಒಂದೇ ತಗೊಂಡದ್ದು. ಇದಂತ ಹೇಳಿದರೆ ಸ್ವಲ್ಪ ಬ್ರೌನ್ ಕಲರ್ ಫ್ರೈ ಆಗಬೇಕು. ನಾನು ಮಸಾಲೆ ಮಾಡೋದಂದರೆ ಈ ಥರನೇ ಸ್ವಲ್ಪ ಮಸಾಲೆ ಮಾಡೋದು, ಸ್ವಲ್ಪ ತೆಂಗಿನ ತುರಿ ಹಾಕಿ ಸ್ವಲ್ಪ ಮಸಾಲೆ ಬೇರೆ ಮಾಡಿ ಹಾಕ್ತೇನೆ. ಆದರೆ ಇವತ್ತು ಇದೊಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಈ ಥರನೇ ಮಾಡೋದು. ಇದನ್ನು ಸ್ವಲ್ಪ ಒಂದು ಎಗ್ ಬುರ್ಜಿ ಥರ ಮಾಡಿ ಸ್ವಲ್ಪ ಬೇರೆ ಥರ ಮಾಡೋದು. ಸೊ ಹಾಗೆ ಇದೊಂದು ಟ್ರೈ ಮಾಡೋಣ ಹೇಗೆ ಬರ್ತದೆ ಅಂತ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಸೊ ಆನಂತರ ಮಿಕ್ಕಿದೆಲ್ಲ ಹಾಕೋಣ. ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ, ಆನಂತರ ಉಳಿದಂತಹ ಮಸಾಲೆ ಐಟಮ್ಸ್ ಎಲ್ಲ ಹಾಕಬೇಕು. ಆನಂತರ ನೀರು ಸ್ವಲ್ಪ ಹಾಕಿ ಎಲ್ಲ ಬೇಯಿಸಬೇಕು. ಸೊ ಅದನ್ನೆಲ್ಲ ನಾನು ರೆಡಿ ಮಾಡ್ತೇನೆ. ಲಾಸ್ಟಿಗೆ ಹೇಗೆ ಬರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ಫುಲ್ ವೀಡಿಯೋ ನಾನು ತೆಗೆಯುವುದಿಲ್ಲ, ಇಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ನನಗೆ ತೆಗೀಲಿಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ನಾನು ಇಲ್ಲಿ ಮಾಡ್ತೇನೆ. ಜಸ್ಟ್ ನಿಮಗೆ ತೋರಿಸಿದಷ್ಟೇ ನಾನು ಎಂತ ಮಾಡ್ತಿದ್ದೇನೆ ಅಂತ. ಫುಲ್ ವೀಡಿಯೋ ನಾನು ಇಲ್ಲಿ ಹಾಕೋದಿಲ್ಲ ರೆಸಿಪಿನ. ಸೊ ಹೇಗೆ ಬರ್ತದೆ, ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದಲ್ಲ, ನೋಡೋಣ ಯಾವ ರೀತಿ ಬರ್ತದಂತ.
ಎಗ್ ಕರಿ ರೆಡಿ ಆದ ನಂತರ ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಬಂದಿದೆ, ಯಾವ ರೀತಿ ಟೇಸ್ಟ್ ಬಂದಿದೆ ಅಂತ ನೋಡೋಣ. ಸೊ ಮತ್ತು ಎಗ್ ಕರಿ ಆದ ನಂತರ ನಾನು ನಿಮಗೆ ಸಿಗ್ತೇನೆ. ಎಗ್ ಮಸಾಲ ರೆಡಿ ಆಯಿತು. ಇದು ರಾತ್ರಿ ಹೊತ್ತು ಮತ್ತು ಸ್ವಲ್ಪ ನನ್ನ ತಮ್ಮನಿಗೆ ಬೆಳಗ್ಗೆ ಟಿಫಿನ್ಗೆ ಬೇಕು, ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ಕೂಡ ಡಿಫ್ರೆಂಟಾಗಿ ನನಗೆ ಇಷ್ಟ ಆಯಿತು, ತುಂಬ ತುಂಬ ಇಷ್ಟ ಆಯಿತು ಇದು. ಸೊ ಮನೆಯವರಿಗೆ ಸಹ ಇಷ್ಟ ಆಗ್ತದಂತ ಅಂದ್ಕೊಂಡಿದ್ದೇನೆ. ಯಾಕಂತೇಳಿದರೆ ಇದೊಂಥರ ಡಿಫ್ರೆಂಟಾಗಿ ಉಂಟು. ಸ್ವಲ್ಪ ಬುರ್ಜಿ ಥರ ಮಾಡಿ ಆನಂತರ ಕಟ್ ಮಾಡಿ ಹಾಕಿದಂತಹ ರೆಸಿಪಿ ಇದು. ನೋಡ್ತಿರ್ಬೋದು ನೀವು, ಫುಲ್ಲು ಅಂದರೆ ತುಂಬ ಥಿಕ್ನೆಸ್ ಆಗಿ ಬಂದಿದೆ. ರೈಸಿಗೆಲ್ಲ ಒಳ್ಳೆಯದಾಗ್ತದೆ ಒಂದು ಹೊತ್ತಿಗೆ. ಸ್ವಲ್ಪ ಡಿಫ್ರೆಂಟಾಗಿ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ಸೊ ನನಗೆ ಅಂತೂ ತುಂಬ ತುಂಬ ಇಷ್ಟ ಆಯಿತು ಇದು. ನೋಡೋಣ ಮನೆಯವರಿಗೆ ಹೇಗೆ ಅನಿಸ್ತದೆ ಅಂತ ಗೊತ್ತಿಲ್ಲ. Not bad, very good. First time try ಮಾಡಿದಲ್ಲ, ಸ್ವಲ್ಪ ಒಳ್ಳೆಯದಾಗಿ ಬಂದಿದೆ.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. Thank you.